ನಮ್ಮ ಅಪ್ಪರೇ ನನಗ ಹೊಲಕ್ ಕಳ್ಸದ, ನನಗರ ಒಂದು ಕೆಲಸ ಬರಂಗಿಲ್ಲ. ಹ್ಯಾಂಗ ಮಾಡೋದತ್ತ ಏನ? ಏನ್ ಆ ಹಾನೋ ಏನ್ ಹೊಡಿ ತುಂಬ ಉಂಡು ಮಕ್ಕೊಂಡನೋ ಏನ್ ಸುದ್ದಿ? ಏನ್ ಎಲ್ಲಿ ಹುಡುಕ್ಯಾಡಬೇಕಪ್ಪ. ಸಿಕ್ಕಂದ್ರ ಚಲೋ ಆಯ್ತು, ಸಿಗ್ಲಿಕ್ಕಂದ್ರ ಒಟ್ಟು ನನಗೆ ಬರ್ತದ ಏನ್ ಕೆಲಸ. ಚಂತ ನಾವ್ನ ನೀರೇ ಇಳಿತಾವ ಇದ್ರೊಳಗ. ಅಲ್ಲಿ ಅವನಪ್ಪ. ಹಾ, ನಾವು ನಿಲ್ಲ ಫೋನ್ ಬತ್ತು. ಬಜಾ ಹೋದೇನೋ ಟೂರ್ಕ? ಹಾ, ನಾವ ಫಾಲೋ ಕಳ್ಸ್ಯಾನೋ ಇಲ್ಲಿ, ನನಗರ ಏನು ಬರ್ಲ, ಇವನ್ ಹ್ಯಾಂಗ ಮಾಡತ್ತ? ಆಳು ಕಾಣ್ಸಲ್ಲಾಗ್ಯಾನ ಮತ್ತ ಹ್ಯಾಂಗತ್ತ ಹಿಂಗಾದ್ರ ಇವನವನು ಬಡ್ಡಿನ ತಪ್ಪಂಗ ಕಾಣಸ್ತದ. ಹುಡ್ಕ್ಯಾಡ್ತ ಹುಡ್ಕ್ಯಾಡ್ತ ನಾವು ಅಲ್ಲೇ ನೋಡೋಣ. ಹಾ ಹಾ, ಹೋಗ್ಬರ್ರಿ ಹೋಗ್ಬರ್ರಿ. ಠೀಕತ್ತೋ ಠೀಕ ಹೇಳಿ. ಹಾ ಹಾ, ಸಂಗ್ಯಾನ ಬಿರ್ಸಿ ಹಿಡ್ಸ್ಯಾನ ಮೊಬೈಲ್ದಾಗ ಆಟ. ಈಗ ನಡ್ಸಿದಿ ಆಟ. ಹಾ, ಅಯ್ಯ ಯಾಕೋ ಏನ್ ನಡ್ಸಿದಿ?
ಇಪ್ಪ ಬರ್ರಿ ಸಾವ್ಕಾರ, ಯಾಕ ಹೋಗಿಲ್ರಿ ಸಾಲಿಗೆ?
ಏನ್ ಸಾಲಿಗೆ ಹೋಗ್ತೀವ? ನಾವು ಟೂರ್ ಕಳ್ಸ ಕಳ್ಸಿಲ್ಲ, ಹಚ್ಚ ನೋಡ ತಗ ತಂದಿಲ್ಲಿ.
ಅಪ್ಪ, ನಿಮ್ಮ ಸಾಲ್ಯಾಗ ಅಲ್ಲಿ ಎಲ್ಲಿ ಪ್ರವಾಸಕ್ಕೆ ಹೋಗ್ಯಾರತ್ರಿ, ಹೋಗಿಲ್ರಿ?
ಪ್ರವಾಸಕ್ಕೆ ಏನ್ ಮಾಡ್ತಿ, ಮೊಬೈಲ್ ನೋಡ್ಕೊತ ಕೂತ್ರ ಹ್ಯಾಂಗ?
ನಿಮ್ ಕಳ್ಸ್ಯಾರ್ರಿ?
ಹ್ಞೂ, ನನಗೆ ಕಳ್ಸ್ಯಾರ ನೋಡಿ ಈಗ.
ಹೋಗಿ ನೋಡ್ಕೊತ ಕೂತಿದ್ರಿ ಈಗ.
ಮೊಬೈಲ್ ನೋಡ್ಕೊತ ಕೂತ್ರ ದಂಡ ಆತಾವ ಅಲ್ಲಿ. ನಾವನ ದೇಶದ ತಗದು ಉಳ್ದಾವ, ಹ್ಯಾಂಗ ಮಾಡೋದು? ಹಿಂಗ್ ಮಾಡ್ಕೊತ ಕೂತ್ರ ನಡೀತದ?
ಕಬ್ಬಿಗೆ ನೀರ್ ಬಿಟ್ಟಿದಲ್ರಿ.
ಎಲ್ಲಿ ಕಾಪ ಒಟ್ಟು ಹೊಯ್ಕೋತ ಒಣಗ್ಯದ ಅಲ್ಲಿ.
ಈ ಬಾಳಿ ಗಿಡನು ಅವಕ್ಕ ಬಿಟ್ಟಿದ್ರಿ, ನೀರ್ ಹಾಕೊಂಡ್ರಿ.
ಏನ್ ಕುಂದಿರ್ತೀವ, ಸಾಕಾಗ್ಯದ.
ನೀವು ದೊಡ್ಡ ಸಾವ್ಕಾರಾಗ ಬರೇ ಹೊಲ ಹೊಲ ರೊಕ್ಕ ರೂಪಾಯಿನೇ ಐತಿರಪ್ಪ. ಏನ್ ಮಾಡ್ತೀರಿ? ನಾ ಮೊಬೈಲ್ ನೋಡ್ಕೋತ ಕೊಂಡ್ರತ, ನೀವು ಹೋಗಿ ಎಲ್ಲಾರ ಮಕ್ಕೋರಿ.
ಇವು ಆವಲ್ಲಿ ಇವು ಮೆಟ್ಟ.
ಹಾ ರೀ.
ಹಣೆಯಾಗಿಟ್ಟು ಹಳ್ಳ ಎಟ್ಟು ಹೊಡೆದ್ ಬಿಡ್ತಾನ ನೋಡು.
ಯಾಕ್ರಿ?
ಮತ್ತ ನೀನು ಮಕ್ಕೊಂದಿ, ನಾನು ಮಕ್ಕೊಂದ, ಮತ್ತ ಕಾಲನ ಕೈಯಾಗ ಬರ್ಲದ ಏನಾತವ?
ಸುಟ್ರು ಸುಡಲ್ರಿ ಅಟ್ಟದ. ಏನ್ ನೀವು ರೊಕ್ಕ ರೂಪಾಯಿ ತೊಂದ್ ಏನ್ ಮಾಡ್ತೀರಿ?
ಅರೆ ಮಗನ, ನಂದೇ ಕಲ್ತಿದ ಆಟ ನನಗೆ ಬಾಯಾಗ ಇಡ್ತಿ. ಇರಲ್ಲಕ್ಕ, ಮುಂಜಾನೆ ಟ್ರ್ಯಾಕ್ಟರ್ ಕಳ್ಸಿ ಬಂದು ಇಲ್ಲ ಹೊಲಕರೆ?
ಏ ಸಾವ್ಕಾರ, ಬಂದದ್ರಿ, ಟ್ರಾಕ್ಟರ್ ಹಚ್ಚಿದ್ರಿ.
ಹ್ಞೂ, ಮತ್ತ ಅಲ್ಲಿ ಅವನ ಡೀಸೆಲ್ ಹಾಕೊಂಡ್ ಬಂದ ಮತ್ ನೋಡ, ಯಾರ ಹೊಲಕಿನ ಹೋಗ್ಯಾನ ನಾನು.
ಏ ಇಲ್ಲ ಇಲ್ರಿ, ಟ್ರಾಕ್ಟರ್ ಹೇಳಿದ್ರಿ ಅವನಿಗೆ, ಹೊಡೆದಾನ್ರಿ, ಹತ್ತಿ ಕಡೆ ಪಟ್ಟಿ ಹೊಡೆದಾನ್ರಿ.
ಮೊದಲ್ ಹಾ.
ಈ ಕಡೆದ ಉಳದ ಇದು ಹೊಡ್ಲಿಗತ್ತಾನ್ರಿ ಈಗ.
ನೋಡ್ ಮತ್ತ ನಮ್ದು ಹೊಡಿಸಿದ ಮಂದಿ ಹೊಡಿಸಿದ ನೋಡ್ ಮತ್ತ.
ಏ ಇಲ್ರಿ ಸಾವ್ಕಾರ, ನಿಮ್ದೇ ಆದ್ರಿ.
ಹಾ, ಮೊದಲೇ ಅವ ನಿದ್ದೆ ಗಣ್ಣಾಗ ಇದ್ದಂಗ ಇದೀನಿ.
ಹಾ, ಇಲ್ಲ ಇಲ್ರಿ.
ಹಾ, ನೀನು ಬಯಸುವಲ್ಲ, ನನಗ ಬಯಸಿಡ್ತಿ.
ಇಲ್ಲ ಇಲ್ರಿ ಸಾವ್ಕಾರ.
ಹಾ, ಏನಾರ ಮಾಡ್ತಿ ಮಾಡು, ನಾ ಕಡೆ ಜಾಗ ತೆಳಗ್ ಹೋಗ್ಬರ್ತಾ. ಹಾ,
ಮತ್ತ ಅದು ಇದು ಕೊಡ್ರಿ ಒಂದ್ ಜರ ತಿನ್ನೋದು ಏನು ಪುಡಿಗಳು.
ಏ ತಂದಿಲ್ಲ, ಖಾಲಿ ಆಗ್ಯದ. ಗೊತ್ತ ಕಡೆ ತೆಳಗ ಮೊದಲ ಸಾಕಾಗ್ಯದ.
ಹೋಗಿ ಮಕ್ಕೋರಿ ನೀವು ಮೊಬೈಲ್ ನೋಡ್ಕೋತ, ನಾ ಈ ಕಡೆ ಹೋಗಿ ಮಕ್ಕೋತ.
ಏನ್ ಮಾಡ್ತಿ ಮಾಡು ಮರ, ನಿನ್ ಕಾಲ ನನ್ ಸಾಕಾಗ್ಯದ. ನಾನು ಹೋಗಿ ಮುಕ್ಕೋತ, ಬ್ಯಾಸರ ಆಗ್ಯದ. ಹೋಗ್ ಕಡೆ.
ಈ ಕಬ್ಬಿಗೆ ನೀರು ಉಣ್ಸೋದು ಹೆಂಗ ಆತದ ನನಗ? ಹೆಂಗಿದ್ರು ಮೋಟ್ರ್ ಚಾಲು ಮಾಡೀನಿ, ತಾನೇ ನೀರು ಉಣ್ತದ ಅದು. ದಿನ ಹಂಗೆ ಮಾಡ್ತೀನಿ ಅಲ್ಲ. ಟ್ರಾಕ್ಟರ್ನು ಬಂದದ, ತೋರಿಸಿ ಬಿಟ್ಟಿದವನಿಗೆ. ಅವ ಹೊಡ್ಯಾಂಗ ಹೊಡಿತಾನ. ಸಣ್ಣ ಮಾಲಕಂತೂ ಆ ಕಡೆ ಹೋಗಿ ಮಕ್ಕೊಂಡ, ನಾನು ಈ ಕಡೆ ಹೋಗಿ ಮಕ್ಕೊಂಡ್ರಾಯ್ತು. ಇವತ್ತೇನು ದೊಡ್ಡ ಸಾವ್ಕಾರ ಬರಂಗ್ ಕಾಣಿಸಲ್ಲ. ಸುಮ್ಮನೆ ಯಾವಾದ್ರ ಗಿಡದ ಕೆಳಗೆ ಹೋಗಿ ಮಕ್ಕೊಂಡ್ಬಿಡ್ತೀನಿ. ದಿನ ಅದೇ ಮಾಡ್ತೀನಿ ಅಲ್ಲ, ಇವತ್ತೂ ಹಂಗೆ ಮಾಡೋದು.
ಎಲ್ಲಿಗೆ ಅತಿ ಆ ಮನುಷ್ಯನೂ ಇಲ್ಲ, ನಮ್ಮ ಬಾರ್ನೂ ಇಲ್ಲ. ಮುಂಜಾನೆ ಹಿಡ್ದು ಕಳ್ಸಿನ ಅದಕ್ಕ ಆ ಹೊಲಕ್ ಹೋಗಿ ಬರದ ರಗಡಾಗ ಹೋಯ್ತು ನನಗ. ನೀವು ಕೆಲಸದವ್ರು ಏನ್ ಮಾಡ್ತಾರಪ್ಪ ದೌಂತಿ. ಏನಾಯ್ತು ಇವ್ರಿಗೆ ಒಂದ್ ದಮ್ ಹುಡುಕ್ಯಾಡ್ದೆ ಯಾವ್ದು ನನ್ನ ಹಣಿ ಬರ. ನಮ್ಮ ಪಾರಗಾರ ಟೂರ್ ಕಳ್ಸಿಲ್ಲ, ಅದು ಬರೀ ಬಾಯಿ ಮಾಡಿ ಬಂದದ ಪಾರ. ಬಂದ್ ಎಲ್ಲಿ ಕಬ್ಬಿನ ಸಾಲದಾಗ ಮಕ್ಕೋತೇನೋ ಅದೊಂದು ಆಳ ಮನುಷ್ಯ ತಗೊಂಡು ಅದೊಂದ್ ತಿರ್ಗಾಡಕ್ ಹೋಯ್ತು ಏನ್ ಹುಡುಕ್ಯಾಡ್ದೆ ಬರ್ತೀನಿ. ಯಾರಿಗೂ ಮೊದಲೇ ಬುದ್ಧಿ ಇಲ್ಲ ನೀ ಅಡುಕ. ಬಾ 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 ಬಾ. ಹಲೋ, ನೀನು ಹೊಲಕ್ಕೆ ಎದಕ್ ಕಳ್ಸಿದ?
ಯಪ್ಪ.
ನೀ ಇಲ್ಲಿ ಏನ್ ಮಾಡ್ಲಕತ್ತಿದಿ?
ಇಲ್ಲಪ್ಪ, ಮಾಡ್ಲಕತ್ತಾನ ಆ ಮನುಷ್ಯ ಕೆಲಸ. ಸುಮ್ ನನಗೆ ಜರ ಹೊಟ್ಟೆ ಯಾಕಡಲಕತ್ತಿದ್ದು, ಮುಕೊಂಡಿದ್ದು ಬಂದು.
ಹೊಟ್ಟೆ ಕಡಿತ ಕುಂಡಿ ಕಡಿತ ಮಗನ ಆಟ ಹಚ್ಚಿದ ನಮ್ಮ ಮಗನ. ಮೈ ಮುರಿದ್ ಮುಗುರು ಕಡೆ ನಡಿಯಲ್ಲಿ ಗೊತ್ತಾತದ ನಿಂದು ಹೊಟ್ಟೆ ಕಡಿತ. ಹೇಳಲಿದು ಆ ಆಳೊಂದು ಮುಗ್ಗಲ್ಗಡೆ ಅದ, ಅದ್ರ ಕೂಡ ನೀನು ಮುಗ್ಗಲ್ಗಡೆ ಆಗಿದೆ ಮಗನ. ನಡಿ ಹೇಳ, ಮುಗುರಿ ಕಡೆ ಆಗತಿ.
ಮುಕುರಿ ಯಾಕೆ ಮುಕುರ್ಲಿ? ನಿನ್ನ ಮುಕುರು.
ಮುಕುರದಲ್ಲೋ ಕೈ ಬೀಜ ಕಬನಾಗ ಮುಕುರಿ ಕಡೆ ಅದು ಅಂದ್ರ ನಿನಗನ. ನಡಿ ಹೇಳು.
ಕಡ್ಯಾದು ಕಡ್ಯಾದು ಹೊಡ್ಯಾದು ಬಡ್ಯಾದು ನನಗೆ ಏನೂ ಗೊತ್ತಿಲ್ಲ. ಸಾಲಿ ಒಂದ್ ಬಿಟ್ರೆ ನನಗೆ ಏನೂ ಗೊತ್ತಿಲ್ಲ. ಅದು ಏನೋ ನಮ್ಗೆ ಕೇಳೋಣ, ಹೋಗ ಅಲ್ಲಿ ಆಳ ಮನುಷ್ಯನ ಬಲ್ಲಿ.
ನೀವು ಬೇಡ್ದಂಗ ರೊಕ್ಕ ಕೊಡೋದು, ನೀವು ಬೇಡ್ದಂಗ ಅರ್ಬಿ ಇಸ್ಕೊಟ್ಟೋದು ಮಕ್ಕಳರ, ನಾವ್ ಮಾಡೋದು ಮೊದಲೇ ತಪ್ಪದು ಅಲ್ರೋ. ನಿಮ್ದು ರೈತರದ್ ಏನ್ ಕಷ್ಟ ಗೊತ್ತದ? ಮೈ ಮುರ್ಲಾರ ದುಡಿಯಲ್ ನೀವು. ಇಲ್ಲಿ ಬಂದ್ ಹಿಂಕ ಮೊಬೈಲ್ ಹಿಡ್ಕೊಂಡ್ ಮಕ್ಕೊಂಡಿದಿ. ಹಾ, ಆ ಕೂಲಿ ಆಳ್ ಕೂಡ ಮುಕುರಿ ಕಡದ್ರ ಹೊಲ್ದಂದ್ ದೌಂತಿ ಆತಾವ. ಹಾ ರೋ, ನೀ ಮಕ್ಕೊಂಡ್ರ ಹೆಂಗ?
ಪಾಪ ಸುಮ್ ಹೋತ್ಯೋ ಏನಿಲ್ಲ ಏನ ಅವು ಫೋನ್ ಹಚ್ಚಂದ್ಯ.
ನಿಮ್ ಅವ್ಗ, ನಿಮ್ ಅವನ ಅವ್ಗ ಹೇಳ ಮಗನ. ನಿನಗ ಹೆಂಗಸಲಾಡ ಕೊಟ್ಟ ಮಾಡ್ಲಿಕತ್ತಿ ಇಟ್ಟು ಮಗನ.
ಪಾಪ ಸುಮ್ ಹೋತೇನಿಲ್ಲ, ಎದ್ರ ಮನೆ ಅಂಟಿ ವಿಷಯ ಎಲ್ಲ ಅವು ಹೇಳಂದ್ಯ.
ಈ ಪಾರಿಗೆ ಯಾವಾಗ ಗೊತ್ತೈತಿ ನನ್ ಸುದ್ದಿ? ಇದು ಹೆಂಗಸ್ರ ಮುಂದೆ ಹೇಳ್ತಂದ್ರ ಇದು ಜಗಳ ತೆಗಿತದ ಇದಿನ. ಮೊದಲೇ ಅದು ಚಕ್ರಾಮ ಸುಳಿದು. ಇದಕ್ಕೆ ಪಾರಿಗೆ ಏನಾರ ಸಂಭಾಷಣ. ಅಯ್ ಇರ್ಲಿ ಬಿಡು. ಇದು ಒಯ್ದು ನಿಮ್ಮ ಓನ್ ಮುಂದೆ ಹೇಳ್ಕೊತಿ. ಮೊದಲೇ ಚಕ್ರಾಮ ಹೆಂಗಸ.
ನಮ್ಮ ಅವು ಚಕ್ರಮತಿ, ನೀ ಅಕ್ರಮ್ ಚಕ್ರಮ.
ಹಂಗಲ್ಲ ತಮ್ಮ, ಇದು ವಿಚಾರ ಬ್ಯಾರೆ ಇರ್ತದ, ನಿನಗೆ ಗೊತ್ತಾಗಲ್ಲ. ಸಣ್ಣವಿದ್ದಿನ ಸುಮ್ಮ ಆ ಕಡೆ ಈ ಕಡೆ ಹೇಳ್ಕೊತ ಕುಂದ್ರಬೇಡ ನೀ.
ಕೈ ತೆಗಿ, ನನ್ನ ಮೊದಲೇ ಟೂರ್ ಕಳ್ಸಿಲ್ಲ, ಹೋಗ ಕಡೆ.
ನೀನು ಕಳ್ಸ, ಮುಂದೆ ವರ್ಷ ಕಳಿಸ್ತೀನಿ, ಆಯ್ತಲ್ಲ?
ಅದೇ ನಾ ಮುಂದಿನ ವರ್ಷ ಮಾಡ್ತೀನಿ ಹೋಗಿ ಕೆಲಸ.
ತಮ್ಮ, ತೊಗರಿ ಪಟ್ಟಿ ಬರ್ಲಿ, ಕಬ್ಬ್ ಬೇರೆ ಹೋಗೋದದ. ಕಬ್ಬ ತೊಗರಿ ಪಟ್ಟಿ ಅಡ್ಡು ಕೊಡೆ ಮಾರಿ ನೀ ಏನ್ ಬೇಕಿ ಕೇಳು, ಕೊಡ್ತಾಲ ತಂದು.
ಹೋಗ್ನಿ, ಹಿಂಗೆ 3 ತಿಂಗಳ ಹಿಂದನು ಹಿಂಗೆ ಹೇಳಿದ್ದಿ. ಇಸ್ಕೊಡ್ತಿದ್ರ ಇಸ್ಕೊಡ್ತಾ ಅಂತ ಹೇಳು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳು. ಸುಮ್ಮನೆ ನನಗ ಆಸೆ ಹುಟ್ಟಿಸ್ಬೇಡ, ಇಲ್ಲ ನಮ್ಮ ಅವನ ಮುಂದೆ ಹೋಗಿ ಹೇಳಿಬಿಡ್ತಾರೋಣ.
ಹೇಯ್, ಹೇಳಗತ್ತೆ ಕೇಳಿಸ್ತ ನಿನಗ. ಪಟ್ಟಿ ರೊಕ್ಕ ಬರ್ಲಿಲ್ಲ, ಪಟ್ಟಿ ರೊಕ್ಕ ಬರ್ನ ಇಬ್ರು ಕೂಡ ಹೋಗನ್ ತರ್ಲಕ್ಕ.
ಕರೆ ಹೇಳ್ತಿಲ್ಲ ನನಗ ನೀ?
ಖರೆ ಖರೆ ಹೇಳ್ತೀನಿ, ತರ್ಲಕ್ ಹೋಗೋನು, ನೀವು ಸುಮ್ ಕುಂದ್ರ ಗಪ್ಪ.
ಕುಂದರ್ತೀನಿ. ನನಗ ಏನ್ ಇಸ್ಕೊಡ್ತಿ ಹೇಳಿ ನೀ.
ನಿನಗೇನ್ ಬೇಕು?
ಯಪ್ಪ, ನನಗ ಬುಲೆಟ್ ಬೇಕು.
ಹಾ.
ಗುಂಡ್ ಹಿಡಿದು ಬ್ಯಾಟ್ ಬೇಕು.
ಹಾ.
ಮತ್ತ ಮೂರ್ ಖೋಖೋ ಕೊಂಬೆ ಬೇಕು ನನಗ.
ಅಲ್ಲೋ, ಎರಡ್ ಇರ್ತಾವ, ಮೂರ್ ಎದಕ್ಕ? ಒಂದ್ ಮುಕ್ಕಳ ಇಟ್ಕೋಬೇಕಂತ ಮಾಡಿದೇನು?
ಮುಕುಳಾಗ ಇಟ್ಕೊಲ್ಲಪ್ಪ, ನನ್ ಬೇಕಾಗ್ತದ ರಾತ್ರಿ. ಮತ್ತ ನಮ್ಮ ಮಮ್ಮಿ ಬಲ್ಲಿ ಹೋಗಿ ಆಂಟಿ ಸುದ್ದಿ ಹೇಳೇ ಬಿಡ್ತೀನಿ ನಾ. ತಿಳಿತಿಲ್ಲ ನಿನಗ?
ಹಂಗ ಮಾಡ್ಬೇಡ, ನನ್ನ ಮಾತು ಕೇಳು.
ಹಾ, ಇಸ್ಕೊಡ್ತಿಲ್ಲ ಮತ್ತೆ ಕರೆ ಕರೆ?
ಸೂಡ್ತೀನಿ, ಒಂದ್ ಜರ ನೋಡ, ಪಟ್ಟ್ಯಾರ ಬರ್ಲಿ.
ಹಾ, ಆಯ್ತು.
ಪಟ್ಟಿ ಬರ್ನ ಸೂಡ್ತೀನಿ.
ಆಯ್ತು.
ಹಾ.
ಓಕೆ.
ನಡಿ ಹೇಳ ನಡಿ, ಆ ಹುಡ್ಕಾಡ ಅದೊಂದ್ ಎಲ್ಲದ ಆ ಮನುಷ್ಯ ಮಕ್ಕೊಡ ನೋಡೋಣ.
ನನಗ ಹೊಟ್ಟೆ ಕಡ್ಲಿಕತ್ತ, ನೀನೇ ಹುಡ್ಕ್ಯಾಡ್ಕೊಂಡ್ ಬಾ.
ಆಯ್ತು, ನಿನ್ ಮಗನಿಗೆಲ್ಲ ಕೂನಿ ಆಗ್ಯದೇನು, ಹೊಟ್ಟೆ ಕಡಿತಾ ನಿಧಿ ಮಾಡ ನೀವು.
ಹಾ, ನನ್ನ ಕೈಯಾಗ ಅದ.
ನನಗ್ ಬತ್ತಿನ ಕಚ್ಚಿ ಡಿಲ್ಲ ಮಾಡಿ ಬಿಟ್ಟಿನ.
ನನ್ನ ಕೈಯ ನೀ ಎಲ್ಲಿ ಹೋಗ್ತಿ, ಅಳಗಾಡಿಸ್ಬಿಟ್ಟ ನಿನಗ.
ಪಾರ ಒಂದ್ ಹಿಂಗದ ಏನ್, ಆ ಮನುಷ್ಯ ಎಲ್ಲಿ ಮಕ್ಕೊಳನ ಯಾರಕ್ಕೂ ಅವನಿಗೆ ಹುಡುಕ್ಯಾಡನು. ಇದೇ ಬತ್ ನಾನ್ ಜಲಮ್ ಹುಡುಕ್ಯಾಡದೆ.
ಹೋರಿ, ನಮ್ಗೇನ್ ಮಾಡೋದು, ಆಳ ಮಾಲ ಕೂಡಿ ಹೊಯ್ಕೋತ್ ಹೋರಿ ನೀವು. ನಾ ಮಕ್ಕೊಂಡ್ಬಿಡ್ತೀನಿ ಆರಾಮಿಲ್ಲಿ. ಯಪ್ಪಾ.
ಇವ್ರಿಬ್ರು ಅಂತ್ರ ಹಿಂಗಾರ, ಇವ್ರ ಕೈಲಂತ್ರ ಆಗಲ್ಲ. ಅದಕ್ಕೆಲ್ಲ ಒಂದ್ ಆಳ್ ಹೇಳಿನಿ, ಅದನ್ನು ಟೈಮ್ ಬರ ಹತ್ತಾಗ್ಯದ, ಏನ ಬರ್ಲಾಗ್ಯದ ಮುಕುರಿ ಕಡ್ಲಿಕ್ಕ. ಯಾವ ಬರ್ತದ ಯಾರಿಗೂ ನಾನು ಅದನ್ನು ಎಂದು.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರಪ್ಪ. ಟೈಮ್ ಎಟ್ಟಾಗ್ಯದ?
ಈಗ 11 ಆಗ್ಯದ್ರಿ ಟೈಮ್, ನೋಡೇ ಬಂದೀನ್ರಿ.
ಅಲ್ಲೋ, 11 ಆಗ್ಯದೈತಿ, ಕೆಲಸ ಯಾವ ಮಾಡವ್ನಿ?
ಸಾವ್ಕಾರ, ನಿಮ್ ಹೊಲ ದೂರ ಅದ್ರಿ, ಬರ್ಲಕ್ಕ ಈ ಟೈಮ್ ಆತದ್ರಿ. ಹಸ್ತಿರ ಹಚ್ರಿಲಿಕ್ಕ ಬಿಡ್ತೀರಿ ಬಿಡ್ರಿ.
ಅಪ್ಪೋ, ಯಾಟ್ ಬಿಡ್ತೀನಿ ಅಂತಾರಪ್ಪ ಇವ್ರು ಎಲ್ಲಾರು ಬಂದವ್ರೆಲ್ಲ.
ಸಾವ್ಕಾರ, ಹಸ್ತಿರ ಹಚ್ರಿ.
ಹಾ.
ಬುತ್ತಿ ತಂದಿನ್ರಿ, ಉಂಡ್ ಕಿಸಿಂದ್ರ ನಾ ಹೋಗ್ಬಿಡ್ತೀನ್ರಿ ನಮ್ಮ ಮನಿಗಿರಿ.
ಹಿಂಗ್ ಮಾಡಿದ್ರೆ ಹೆಂಗ ರೈತ್ರು ಹ್ಯಾಂಗ್ ಮುಂದಕ್ ಬರ್ಬೇಕು ನಾವು? ನೀವು ಬಂದ್ ಮಕ್ಕೊಂಡ್ರ ಊಟ ಮಾಡಿದ್ರ ಅಂದ್ರೆ ದೌಂತಿ ಯಾರು ಮಾಡ್ತಾರ? ಯಾಕಿರ್ಲಕ್ಕಪ್ಪ, ಮಾಡಿ ಕೆಲ್ಸ, ಆದ್ರ ಒಂದ್ ತಾಸ ಹೆಚ್ಚಿಗೆ ಮಾಡಿ ಹೋಗತಿ.
ಹೆಚ್ಚಿಗೆ ಪಿಚ್ಚಿಗೆ ಆಗಲ್ರಿ ನಮ್ಗ. ಬರೋಬ್ಬರಿ ಬಾರಾಕ್ ಬಿಡ್ತೇವಂದ್ರ ಬಾರಾಕ್ ಬಿಟ್ಟು ಬಿಡ್ತೇವ್ರಿ ನಾವು.
ಯಾಕಿರ್ಲಕ್ಕ ಬಿಡಪ್ಪ, ಎಟ್ಟ ಆತ ಅಟ್ ಮಾಡಿ ಹೋಗು. ಮತ್ತೇನ್ ಮಾಡೋದ, ಹಳೆ ಸಿಗಲಾಗ್ಯಾವ. ನೋಡ್ರಪ್ಪ, 11ಕ್ ಬಂದು 12:30 ಬಿಡ್ತಾತನ. ಅವ್ನ್ ಹೆಂಗ ನೋಡ್ರ ರೈತರ ಪರಿಸ್ಥಿತಿ. ಯಾಕಿರ್ಲಕ್ಕ ಯಾಕಿರ್ಲಕ್ಕ, ಮಾಡ್ಲಿ ಮಾಡ್ಲಿ, ಮತ್ತೇನ್ ಮಾಡೋದ? ಹಂಗ ಅದ್ದಂಗ ಆತ ನಡ್ರಿ. ಏನ್ ಆ ಮನುಷ್ಯ ಎಲ್ಲ ಯಾರಿಗೂ ಅದೇ ಎಲ್ಲಿ ಯಾಕೆ ಹಮ್ರ ಮುಕ್ಕೊಂಡದ ಏನ್ ಸುದ್ದಿ, ಏನ್ ಅವನಿಗೂ ಹುಡುಕ್ಯಾಡ್ಬೇಕಿನ. ಪಾರ್ಗಳು ಏನಪ್ಪ ಹುಡುಕ್ಯಾಡೋದಾಯ್ತು, ಸುಮ್ಮನೆ ದೌತಿ ಮಾಡೋದೆಲ್ಲ ಭವಿಷ್ಯ ಇಲ್ಲ.
ಅಲ್ಲ ಮಗ, ಎಲ್ಲೇ ಬೇಡ ಹೋಗದಾನ ಅಂದ್ರ ಮಗ ಇವ ಎಲ್ಲೇ ಕಬ್ಬಿನ ಸಾಲದಾಗ ಡಬ್ ಇದ್ದಂಗ ಕಾಣಿಸ್ತಾನ. ಅಪ್ಪೋ ನೋಡ್ರಿ ಮಗ, ಎದಿ ಬರ್ತಕ ತಿಂದು ಚಿತ್ತಿ ಬೆದ್ಯಾಗ ಹೆಣ ನಾಯಿ ಬಿದ್ದಂಗ ಬಿದ್ದಾನ ಮಗ. ಸಂಗ್ಯಾ, ಏ ಸಂಗ್ಯಾ,
ಸ್ವಲ್ಪ ಬರ್ರಿ ಸಾವ್ಕಾರ, ತಂಬಾಕದ ಹಾಕೊಳಕತ್ರಿ ಬರ್ರಿ.
ಏನ್ ಮೆಟ್ಟ ಮೆಟ್ಲಿ ಹೊಡಿವಾಗ ಮಗನ, ನನಗೆ ತಂಬಾಕ್ ತಿನ್ನಬಾತ. ಅಲ್ಲಿ ಆಳಿಗತ್ತಿ, ಅಲ್ಲಿ ಬೋದ್ ಕಡ್ಲಿಕ್ಕೆ ಹಚ್ಚಿನ, ಅಲ್ಲಿ ಇಲ್ಲಿ ಬಂದ್ ಮಕ್ಕೊಂಡಿದಿ.
ಇಲ್ರಿ ಸಾವ್ಕಾರ, ನೀರ್ ಬಿಟ್ಟಿನಿ ಈಗ ಒಂದ್ ಅರ್ಧ ತಾಸ ಐತ್ರಿ ಮಕ್ಕೊಂಡಿದ್ರಿ.
ಎಲ್ಲಿ ನೀರ?
ತಾನೇ ಉಣ್ತಾವಲ್ರಿ ಅವು.
ಮತ್ ನೀ ಇಲ್ಲಿ ಮಕ್ಕೋತಿ?
ಮತ್ ಬೆಳತಾನ ನೀರ್ ಉಣ್ಸಿದ್ರಿ ಗೋಧಿಗೆ, ಮತ್ತ ನಿದ್ದಿ ಬರ್ಲಕತ್ತ ಹೆಂಗ್ರಿ?
ಬಾ ಅಲ್ಲಿ ಮೆಟ್ಟಿ ಕಡೆ ಬಾನಿ, ಬಾ ಎದ್ದ್ ಬಾ. ಈ ಮಗ ಹೇಳ ಹೇಳ ಸಾಕೈತೆ.
ಸಾವ್ಕಾರ ಒಂದ್ ಬಂದಪ್ಪ. ಸಾವ್ಕಾರ ಬೆಳಗ್ ತೊಗೊಂಬರ್ಲಿ ಏನ್ರಿ?
ಏನು? ಅಲ್ಲೇ ಹಡ್ಡದೇನಿಲ್ಲ, ಬಾ.
ಆಯ್ತು ನಡ್ರಿ.
ಒಂದ್ 4 ದಿನ ಊರಿಗ್ ಹೋದಂದ್ರ ಇವ್ರ ಕೈಯ ಹೊಲ ಕೊಟ್ಟು ಹೋಗ್ಬೇಕ್ರಿ. ನಾ ಬರದ ಜಾತ್ರೆ ಮಾಡಿ ಕ್ಯಾತ್ರಿಗ್ ಹೋಗಿರ್ತಾರ ಇವ್ರ ಮಕ್ಳು. ಅವನ ನಮ್ದೇ ಹಣೆ ಬರ ಸುಮಾರು ಅದ ರೈತರದೇ.
ತೋರಿ ಸಾವ್ಕಾರ, ನೀರ್ ಕೊಡ್ರಿ.
ನೀರಾ?
ಹಾಂ ರೀ ಕೊಡ್ರಿ.
ನೀರ್ ಎಲ್ಲಿದಂದೆ ಅಯ್ಯೋ?
ಅವೇ ನಮ್ಮ ಬೋರಿನೇ ರೀ ಇವೇ.
ಅವ್ನ ಕೈಗೆ ಎದ್ದಿಲಿಲ್ಲ.
ಹೇ ಇಲ್ರಿ ಸಾವ್ಕಾರ, ಸಾವ್ಕಾಸ್ ಕೊಡ್ರಿ.
ಇರ್ಲಕ್ಕ ಕಬ್ಬಿನ ಸಾಲ ಏಸ್ ಉಣ್ಸಿದ್ ನೀರ?
ಕಬ್ಬಿನ ನೀರೇ ಆಗಲ್ಲ ಆಗ್ಯಾವ್ರಿ, ಬೋರಿ ಕಮ್ಮಿ ಆಗ್ಯಾವ್ರಿ ನೀರ್ ಭಾಳ ಸಾವ್ಕಾರ.
ಅಲ್ಲೋಲೆ ನಾ ಉಣ್ಸಾಕಾರ ಮಡಿ ಕಟ್ ಕೊಡಲ್ಲ ಸನಿಕಿ ಬಾಯಿಗೆ, ನಿನ್ಗೆ ಹೆಂಗ ನೀರ್ ಕಂಬಿದ್ದಾವತ್ತಿ?
ಸಾವ್ಕಾರ ನೀರ್ ಉಣಸ್ತೀನಿ ತೋರಿ, ಅವಕ್ಕೆ ಬಗ್ಸಿಲಿ ಒಯ್ದು ಚಲ್ಲಿ ಏನ್ರಿ, ಬಿಡಂಗ್ ಬಿಡ್ತೀನ್ರಿ, ಮತ್ತ್ ತಾನೇ ಉಣ್ತಾವ್ರಿ ಅವ್ ನೀರ.
ನಾನು ಅನಾಹುತ ಹಚ್ಚಿ ಬಿಟ್ಟಪ್ಪ ಆಳುಗಳಿಗೆ ಇವ್ರ ಮ್ಯಾಲ. ನಿಮ್ ಹೆಸರ ಮೇಲೆ ಒಂದ್ 4-5 ಎಕರೆ ಕಬ್ಬ ಹಚ್ಚಿ ಹೆರಣ ನನಗ.
ಉಣಸ್ತೀನಿ ಹೇಳ್ರಿ, ನಿನ್ ರಾತ್ರಿ ಬೆಳತಾನ ಉಣಸೀನ್ರಿ ನೀರ, ಮತ್ತೇನ್ ಮಾಡದ್ರಿ ಅಲ್ಲಿ ಅಲ್ಲೇ ಹೋಗಿ ಮಕ್ಕೋತಿರಿ ನಮ್ಗ.
ಇದೇ ಮಕ್ಕೊಂಡಿಲ್ಲ ಕಬ್ಬಿನ ಸಾಲ ಹಂಗೆ ಅಲ್ಲ ಮಕ್ಕೊಳ್ಳೋದು.
ಸೇಮ್ ಸುಮ್ಮ ಈಗ ಒಂದ್ 10 ಮಿನಿಟ್ ಮಕ್ಕೊಂಡಿನ್ರಿ.
ಶಾಣೆ ಇದ್ರ ಬಹಳ. ಅವ ಅಲ್ಲಿ ಪೇರಿಗಿಡ ಬಡ್ಡೆ ಅವ ಮಕ್ಕೊಂಡನ, ನೀ ಕಬ್ಬಿನ ಬಡ್ಡೆ ನೀ ಮಕ್ಕೋ. ಅವ ಒಬ್ಬ ಬಾರ ಆಗಲ್ಲ ಓಡ್ ಹೋತಿನತನ. ಹೊಲ್ದಾಗ ಟ್ಯಾಕ್ಟರ್ ಹಚ್ಚಿರಿ, ಅವ ಆ ಕಡೆ ಟೈಮ್ ಎಟ್ಟಾಗ್ಯದ ಟೇಬಲ್ ಎಟ್ಟಾಗ್ಯದ ಅವ್ನ್ ಗೊತ್ತಿಲ್ಲ.
ಟ್ರಾಕ್ಟರ್ದವನಿಗೂ ಹಚ್ಚಿನಲ್ರಿ, ಹೇಳೇನ್ರಿ ಅವನಿಗೂ.
ಎಟ್ಟಕ್ ಚಾಲು ಮಾಡ್ಯಾನವ?
ಮುಂಜಾನೆ 8ಕ್ಕೆ ಚಾಲು ಮಾಡ್ಯಾನ್ರಿ ಸಾವ್ಕಾರ. ಅದೆಲ್ಲ ಇರಲ್ಯಾಕ್ರಿ ಸಾವ್ಕಾರ, ತೇವ್ರ ಆರಾಮಾರ ಇಲ್ರಿ?
ಸೌಕರ್ತಿಗೆ ಏನಾಗ್ಯದ ಬ್ಯಾನಿ?
ಮತ್ ಮನ್ನ ಮಿರಾಜ್ ಕೊಯ್ತೀನಿ ಅಂದಿರಲ್ರಿ.
ಮುಕ್ಕೊಂದ್ರ ಆ ಮಗನ ಮೊಳಕಾಲಿಗ ಹಿಡ್ದಿರ್ತಾವ.
ಹೆಂಗ್ರಿ
ಹಾ.
ಸಾವ್ಕಾರ, ಬರೇ ಮೊಳಕಾಲ್ ಬ್ಯಾನಿಗೆ ಮಿರಾಜ್ ಕೊಯ್ದಿರಿ?
ಅದು ಬ್ಯಾನ್ ಯಾವತ್ತಂದ್ರ ಒಯ್ದಿದ.
ಇಲ್ಲೇ ಗೌಟಿ ಔಷಧ ಸಿಗ್ತಿತ್ತಲ್ರಿ ಊರಾಗ.
ನೀ ಯಾವ ಹುಡುಕ್ಯಾಡಿದ ಮಗನ, ನಿನ್ ಮೊಳಕಾಲ್ ಹಿಡ್ದ ಏನು?
ಇಲ್ರಿ, ಮೊನ್ನ ನಮ್ಮ ಓಣ್ಯಾಗ ಮುದುಕಿದು ಮೊಳಕಾಲ್ ಹಿಡ್ದಿವತ್ರಿ, ತೊಗೊಂಬಂದಾಳ್ರಿ ಹೋಗಿ.
ಹಾ. ಕಮ್ಮಾಗ್ಯಾವತ್ತ?
ಕಮ್ಮ ಆಗ್ಯಾವ್ರಿ. ಮತ್ ಸಾವ್ಕಾರ್ತೇವ್ರಿ, ಕಮ್ಮ ಆಗ್ಯಾದ್ರಿ.
ಹ್ಞೂ, ಕಮ್ಮಾಗ್ಯದ ಅವ್ರಿಗೂನು.
ಏನ ಕಮ್ಮ ಆಗ್ಲಿಕ್ಕಿಲ್ರಿ ಅವ್ರಿಗೂ. ಮತ್ ರಾತ್ರಿ ಭಾಳ ಹೈರಾಣ ನಡೆದಿರ್ಬೇಕ್ರಿ ನಿಮ್ದು.
ಹೇ, ಅದು ಭಾಳ ಕೇಳಬೇಡ ನೀ, ಅದು ಅನಾಹುತ ನಡ್ದದು.
ಹಾ, ಸಾವ್ಕಾರ್ತೇವ್ರು ಹಿಂಗೆ ಎಲ್ಲಾ ಪೇಷಂಟ್ ಆಗಿ ಬಿದ್ದಾರ ಅವರು, ನಿಮ್ಗೆಲ್ಲ ಭಾಳ ಹೈರಾಣ ಅದ್ರಿ.
ಅದಕ್ಕ ಈ ಕಡೆ ಹೊಲ ಕಡೆ ಅಲ್ರ ಬಟ್ಟೆ ನಿಮಗ್ ಹಚ್ಚಿದ ಮಕಾರ ನೀವು ಆ ಕಡೆ ಆ ಬೋದಿಗೊಬ್ಬ ಮಕ್ಕೋ, ಈ ಬೋದಿಗೊಬ್ಬ ಮಕ್ಕೋ, ಹಿಂಗ್ ಮಾಡಿದ್ರೆ ಹೆಂಗ ತಿನ್ನಿ ದವಂತಿ. ಎಮ್ಮಿ ಮೈಯ ತೊಳೆದಿಲ್ಲ ಮಗನ.
ಸಾವ್ಕಾರ, ಎಮ್ಮೆ ಮೈ ತೊಳಿಗ್ ಸಾಬಾನ್ ಬೇಕಲ್ರಿ.
ಸಾಬಾನ?
ಹ್ಞೂ ರೀ.
ಮೊನ್ನೆ ತಂದು ಕೊಟ್ಟಿದ್ದಲ್ವ?
ಸಾವ್ಕಾರ, ಮೊನ್ನ ಮೈ ತೊಳ್ಯಾಳಿಗೆ ಕ್ಯಾನಲ್ದಾಗ ಹರ್ಕೊಂಡ್ ಹೋಗ್ಯಾದ್ರಿ ಸಾಬಾನ.
ಇವಾಗ ಸಾಬಾನ್ ಬಿಟ್ಟಿದಿ, ನಾಳೆ ಎಮ್ಮಗಳ ಕ್ಯಾನಲ್ದಾಗ ಬಿಟ್ಟು ಬಿಡು ಮಗನ. ಆಟ ಹಚ್ಚಿರ ಮಕ್ಕಳ ಆಟ ನನಗ. ಕಲ್ಲ ಸಿಕ್ ಎಮ್ಗಳಿಗೆ.
ಸಾವ್ಕಾರ, ಕಡಿಗೆ ಸಾಬಾನ್ ಪುಡಿಯಾರ ತಂದ್ ಕೊಡ್ರಿ.
ಅದನ್ನು ನೀರ ಚೆಲ್ ಬಿಡು, ಹೋಗ್ಬಿಡ್ತದ.
ಇಲ್ರಿ, ಬುರುಗ್ ಮಾಡಿ ಬಕೆಟ್ದಾಗ ಕಲಿಸಿ ಹೊಡಿತೀನ್ರಿ.
ಒಟ್ಟು ಎಲ್ಲಾ ಕಸ ನೋಡಿಲಿ, ಹೆಣಕಸ ನೋಡು, ದೌಂತಿ ಏನ್ ಮಾಡಕತ್ತೀರಿ ನೀವು? ನೀವು ಮಾಡಂಗೈತದ ಮಾಡ್ರಿ, ಇಲ್ಲ ಬಿಟ್ಟು ಹೋರಿ. ಸರಿ ಸರಿ, ಹೆಣಕಸ ಮಾಡ್ ಹೋಗು.
ಹ್ಞೂ ಸಾವ್ಕಾರ.
ದೌಂತಿ ಮಾಡ್ತಾವ ಏನ್ ಸುದ್ದಿ.
ಏನ್ ಸಾವ್ಕಾರನ್ ಕಿರಿಕಿರಿ ಮಾರಾಯ. ಆಯ್ತು, ನಮ್ಮನು ಈಗ 15 ದಿನದಾಗ ಜೀತ್ ಮುಗ್ಲಿಕ್ ಬಂದು, ಅವ್ ಜೀತ್ ಮುಗ್ಯಾನ ಪಗಾರ ಇಸ್ಕೊಂತ ಬಿಟ್ರಾಯ್ತು. ರಗಡಾಗ್ಯದ ಇವನು ಬಲ್ಲಿ ಕಂಡಾಪಟ್ಟಿ ಜೀನಾನ ಮಾಲಕ.
ಕಬ್ಬ ಆಯ್ತು ಅಣ್ಣ ನಿಮ್ಮದು?
ಸಾವ್ಕಾರ, ಮನ್ ಹೋಯ್ತಿರಿ ನಂದು.
ನಮ್ ದಿನ ಹಂಗೆ ಅದ ನೋಡಪ್ಪ, ಎಲ್ಲಿ ಏನ ಆಳುಗಳು ನಮ್ಮವ್ರ ಮುಕ್ಕೊಳಗತ್ತಾವ ಅಲ್ಲಿ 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 ಬಿದ್ದು ಬಿದ್ದು. ನಮ್ದು ಯಾವ ಹೋತದ ಯಾರಿಗೂ ಕಬ್ಬಿನ. ಏನ್ ಆ ಹೊಲ ನೋಡೆ, ನೀ ಹೊಲ ನೋಡ್ಲೆ, ಸಾಕ್ ಸಾಕಾಗ್ಯದ ಕೂಲಿ ಆಳಿನ ಸಲಂದ.
ಓ ಸಾವ್ಕಾರ, ಹಂಗೆ ಮಾಡೋದ್ರಿ, ಮನ್ಯಾಗ ಮಕ್ಕಳು ಮರಿ ಇರ್ತಾವ, ನಿಮ್ ಬಳಗ ದೊಡ್ಡ ಬಳಗ ಅದ, ಏನ್ರ ಮಾಡಿ ಕಳ್ಸಿ ಬಿಡ್ರಿ.
ಮಾಡ್ತಪ್ಪ ನಾನಿ, ನಿನ್ನ ಮಕ್ಕಳೆಲ್ಲ ಕೈ ಬಂದವ, ನಿನ್ನ ಮಕ್ಕಳು ಬಡ್ದಾಡ್ತಾರ, ನೀ ಬಡ್ದಾಡ್ತಿ ಅಂದಲ್ಲಿ ನಿಮ್ ಕೆಲಸ ಆತಾವ, ನಮ್ಮ ಮೇಲೆ ಆತಾವ. ಹಾ ಮಾಡೋದವಣ ಕೂಲಿಯರೇ ಎಲ್ಲಿ ದಗದಕ್ ಬರ್ಲಿಗಾರ. ಹಾ ಮಾಡತ್ತೀನಿ ಮುಂದ.
ನೋಡ್ರಿ ಸಾವ್ಕಾರ, ಈಗ ಒಟ್ಟು ಆಳಿನ ಟೆನ್ಷನ್ ತಗೋಬೇಡ್ರಿ. ಆಳುಗಳು ಒಂದಿನ ಬರ್ತಾವ, ಒಂದಿನ ಬಿಡ್ತಾವ. ಸಂತ ನೀವು ಹೊಲ್ದಾಗ ಇಲ್ಲೇ ನಿಂತು ಮಾಡ್ಕೋತ ಹೋಗ್ಬಿಡ್ರಿ.
ಅಡ್ತಿಗೆ ತೊಗರಿ ಒಯ್ದ, ಖಾಲಿ ಚೀಲ ತಗೊಂಡ್ ಮನಿಗ್ ಬಂದ. ಕಬ್ಬು ಕಡೆಯವ್ರಿಗೆ ಹೋಗಿ ಕೇಳಕ್ ಹೋಗ್ತೀನಿ, ಎಕರೆಕ್ 4000 5000 ತವ್ರತ್ತಾರ. ಇನ್ ಹ್ಯಾಂಗ್ ಮಾಡೋದ್? ಕಾರ್ಖಾನಿಗೆ ಏನ್ ಕಳ್ಸದ್ ಕಬ್ಬರಿ? ಹೊಲಕ್ ನಂಬೇರಿ ನಾವರೇ ಕಂಡ್ರಾಪಟ್ಟಿ ಲಾಗೋಡ್ ಹಾಕಿ ಕೂತೇವು. ನಾವ್ ಹೊಲ್ದಾಗ ಇನ್ಕಮ್ ಬರ್ಲಿಕ್ ತಯಾರಿಲ್ಲ. ಇವ್ರ ಆಳುಗಳು ನಂಬಿಟ್ಟು ಹೊಲ ಮಾಡ್ಲಿಕ್ ತಯಾರಿಲ್ಲ. ಎಲ್ಲಾ ರೈತರ ಪರಿಸ್ಥಿತಿ ಕೆಟ್ಟ ಹದಗೆಟ್ಟ ಹೋಗ್ಯದಪ್ಪ. ಏನೇನ್ ಉಳಲಾಗ್ಯದ ಒಟ್ಟು ರೊಕ್ಕಿ.
ಹೊಂದ್ರಿ ಸಾವ್ಕಾರ, ತೊಗರಿಗೂ ರೇಟ್ ಇಲ್ರಿ, ಕಬ್ಬಿಗೂ ರೇಟ್ ಇಲ್ರಿ. ರೈತರದ್ದು ಪರಿಸ್ಥಿತಿ ಭಾಳ ಗಂಭೀರ ಬಂದದ್ರಿ. ಒಳಗೆ ರೈತರುಗಳು ಸೈಲಿಕತ್ತಾವ ಅಲ್ಲಿ ಅಲ್ಲಿ ಸಾಲಾಗಿ. ಅಲ್ಲಿ ಅಡ್ತೆ ಹೋಗೋಣ ಧಾರಣಿ ಈಗ ಅಲ್ಲಿ ಮೊದಲು ಹೆಚ್ಚು ಮಾಡ್ತಾರ್ರಿ, ಕಮ್ಮಿ ಮಾಡ್ತಾರ್ರಿ.
ಹಿಂಗೆ ನಡ್ದ ನೋಡಿ, ಏನ್ ಮಾಡತ್ ತಗೊಂಡು ಇದಕ್ಕಿಂದ್ರ. ಅದಕ್ಕಲ್ಲಿ ತೊಗರಿ ಚೀಲ ಖುಲ್ಲಾ ತೊಗೊಂಬಂದಿನ ಅಂತ ಹೇಳಿದ್ ನಿನ್ ಮುಂದನ.
ಹಾಂ.
ಅಣ್ಣ, ಹಿಂಗಾದ್ರ ಜಮಸಾಲ. ಸ್ವಂತ ದುಡಿದ್ರ ಸ್ವರ್ಗ ಕಾಣ್ತಾ ಅಂತೇಳಿ ಹಿರಿಯರ್ ಹೇಳ್ತಾರ. ಇನ್ನ ಸ್ವಂತ ದುಡ್ಯಾನ್ ರೊಟ್ಟಿ ಮುರಿದು ಮುಂದ ಏನ್ ಆದಂಗ ಆತದ. ನಡಿ.
ಬರ್ರಿ ಸಾವ್ಕಾರ, ಆಯ್ತು, ಏನು ಮಾಡೋಣ ಬರ್ರಿ.